Hi friends, Sampreethi Recipes ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುಧಾ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ನ್ಯಾಚುರಲ್ ಆಗಿ ಸಿಗುವ ವಸ್ತುಗಳಿಂದ ತಲೆಗೆ ಹೇಗೆ ಕಲರ್ ಮಾಡಿಕೊಳ್ಬೋದು, ಯಾವೆಲ್ಲ ವಸ್ತುವನ್ನು ಸೇರಿಸಿ ಹೇರ್ ಕಲರ್ ರೆಡಿ ಮಾಡಿಕೊಳ್ಬೋದು ಅಂತ ನೋಡ್ಕೊಂಡು ಬರುವ. ಹೇರ್ ಡೈ ಯೂಸ್ ಮಾಡಿದರೆ ಕೆಲವರಿಗೆ ಆಗುದಿಲ್ಲ, ತುರಿಕೆ ಎಲ್ಲ ಸ್ಟಾರ್ಟ್ ಆಗ್ತದೆ. ಹಾಗೆ ಅದರಲ್ಲಿರುವ ರಾಸಾಯನಿಕ ವಸ್ತುವಿಂದ, ಕೆಮಿಕಲಿಂದ ನಮ್ಮ ಕೂದಲು ಕೂಡ ಉದುರ್ತದೆ. ಕೂದಲನ್ನು ರಕ್ಷಣೆ ಮಾಡಿಕೊಳ್ಬೇಕು ಅಂದರೆ ನಾವು ನ್ಯಾಚುರಲ್ ಆಗಿ ಹೇರ್ ಕಲರ್ ಮಾಡಿಕೊಳ್ಬೋದು. ಬನ್ನಿ, ಹಾಗಾದರೆ ಇವತ್ತಿನ ವಿಡಿಯೋ ಶುರು ಮಾಡುವ. ಬನ್ನಿ, ಹೇರ್ ಕಲರ್ ರೆಡಿ ಮಾಡಲಿಕ್ಕೆ ಒಂದು ಬೌಲ್ ಬೇಕು. ನಾನು ಡೈಲಿ ಇದರಲ್ಲೇ ಕಲರ್ ಮಿಕ್ಸ್ ಮಾಡಿಕೊಳ್ಳೋದು. ಆಮೇಲೆ ಟೀ ಪೌಡ್ರ್ ಹಾಕಿ ನೀರು ಇಟ್ಕೊಂಡಿದ್ದೇನೆ, ಟೀ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ನಿಮಗೆ ಟೀ ಮಾಡಿಕೊಳ್ಳಲಿಕ್ಕೆ ಆಗದಿದ್ದರೆ ಸ್ವಲ್ಪ ಟೀ ಪೌಡ್ರನ್ನು ಹಾಕಿಕೊಂಡು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿದರೆ ಆಯಿತು. ಲಿಂಬೆ ಅರ್ಧ ಬೇಕು. ಆಮೇಲೆ ಇದು ಕ್ಯಾಸ್ಟ್ರ್ ಆಯಿಲ್, ನಿಮ್ಮಲ್ಲಿ ಅದು ಇರದಿದ್ದರೆ ತೆಂಗಿನೆಣ್ಣೆ ಸಹ ಯೂಸ್ ಮಾಡ್ಬೋದು ಇದಕ್ಕೆ. ಅದು ಕೂದಲನ್ನು ಸ್ವಲ್ಪ ಶೈನಿಂಗ್ ಮಾಡ್ತದೆ ಅದಕ್ಕೆ. ಈಗ ನಾನಿಲ್ಲಿ 4 ಸ್ಪೂನ್ನಷ್ಟು ಮದ್ರಿಂಗಿ ಪೌಡ್ರ್ ತಗೊಂಡಿದ್ದೇನೆ, ಮೆಹಂದಿ ಪೌಡರ್. ನಾನು ರೆಡಿಮೇಡೇ ತಗೊಂಡಿದ್ದೇನೆ. ನಿಮ್ಮಲ್ಲಿ ಮದ್ರಿಂಗಿ ಸೊಪ್ಪಿದ್ರೆ ಅದು ಇನ್ನೂ ಚಂದ, ಇನ್ನೂ ಒಳ್ಳೆಯದಾಗ್ತದೆ. ನಿಮ್ಮ ಹೇರ್ ಲೆಂತಿಗೆ ಅನುಗುಣವಾಗಿ ಮೆಹಂದಿ ಪೌಡ್ರನ್ನು ತಗೊಳ್ಬೇಕು. ಈಗ ಇದಕ್ಕೆ ಲಿಂಬೆ ರಸ ಹಾಕಿಕೊಳ್ಳುವ. ಲಿಂಬೆ ರಸ ಹಾಕೋದ್ರಿಂದ ನಮ್ಮ ನೆತ್ತಿಯಲ್ಲಿರುವ ಡ್ರೈ ಆದ ಸ್ಕಿನ್ ಹೋಗ್ತದೆ, ಒಣ ಚರ್ಮ ಇದ್ದರೆ ಅದು ರಿಮೂವ್ ಆಗ್ತದೆ. ಹಾಗೆಯೇ ಮೆಹಂದಿಗೆ ಸಹ ಒಳ್ಳೆ ಕಲರ್ ಬರ್ತದೆ. ಈಗ ಸ್ವಲ್ಪ ಕ್ಯಾಸ್ಟ್ರ್ ಆಯಿಲ್ ಹಾಕಿಕೊಂಡಿದ್ದೇನೆ, ಒಂದೆರಡು ಮೂರು ಹನಿ ಸಾಕು. ಅದು ದಪ್ಪ ಇರ್ತದೆ. ತೆಂಗಿನ ಎಣ್ಣೆ ಆದರೆ ಒಂದು ಅರ್ಧ ಸ್ಪೂನ್ನಷ್ಟು ಹಾಕಿ. ಈಗ ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳುವ. ಈಗ ಚಹಾ ಹಾಕಿಕೊಳ್ಳುವ. ನಮಗೆ ಪೇಸ್ಟ್ ರೆಡಿ ತುಂಬ ತೆಳು ಆಗೋದು ಬೇಡ, ಯಾಕಂದರೆ ಎಲ್ಲ ಅರಿತದೆ, ಅಂದರೆ ಇಳಿತದೆ. ಸ್ವಲ್ಪ ದಪ್ಪ ಇರಲಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಇದು ಇನ್ನೂ ಗಟ್ಟಿ ಉಂಟು, ಇನ್ನೂ ಸ್ವಲ್ಪ ಟೀ ಹಾಕಿಕೊಂಡಿದ್ದೇನೆ. ನಿಮಗೆ ಟೀ ಮಾಡಿಕೊಂಡು ಲೇಟ್ ಆಗ್ತದಾದರೆ ಟೀ ಪೌಡ್ರ್ ಸ್ವಲ್ಪ ಇದಕ್ಕೆ ಮೆಹಂದಿ ಪೌಡ್ರಿಗೆ ಹಾಕಿ ನೀರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಅದು ಇವತ್ತೇ ನಾವು ಯೂಸ್ ಮಾಡೋದಿಲ್ಲ. ಈಗ ನಾವು ಬೆಳಿಗ್ಗೆ ಯೂಸ್ ಮಾಡೋದಾದರೆ, ಬೆಳಿಗ್ಗೆ ಹಾಕಿಕೊಳ್ಳೋದಾದರೆ ಮದರಂಗಿ ತಲೆಗೆ, ರಾತ್ರಿ ಅದನ್ನು ಮಿಕ್ಸ್ ಮಾಡಿಡಬೇಕು. ರಾತ್ರಿ ಎಲ್ಲಾದರೂ ಹಾಕಿಕೊಳ್ಳೋದಾದರೆ ಬೆಳಿಗ್ಗೆ ಮಿಕ್ಸ್ ಮಾಡಿ ಇಡಬೇಕು. ಆಗ ಮದರಂಗಿ ಎಲೆ ಹುಡಿಯ ಕಲರ್ ಚೆನ್ನಾಗಿ ಬಿಟ್ಕೊಂಡು ಕೂದಲಿಗೆ ಚೆನ್ನಾಗಿ ಹಿಡಿತದೆ. ಇದರಿಂದ ಕೂದಲು ಉದುರುವ ಸಮಸ್ಯೆ ಸಹ ಕಡಿಮೆ ಆಗ್ತದೆ. ನಾವು ಇದಕ್ಕೆ ಬೇಕಾದರೆ ದಾಸವಾಳ ಎಲೆಯನ್ನು ಹಾಕಿಕೊಳ್ಬೋದು. ಅದರ ರಸ ಅದನ್ನು ನೀರಲ್ಲಿ ಹಿಚುಕಿ ಅದರ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಬೋದು. ನನಗೆ ಸ್ವಲ್ಪ ತಂಪು ಜಾಸ್ತಿ, ಬೇಗ ಶೀತ ಎಲ್ಲ ಆಗ್ತದೆ, ಅದಕ್ಕೆ ನಾನು ಹಾಕಿಕೊಳ್ಳಿಲ್ಲ. ನೀವು ಬೇಕಿದ್ದರೆ ಸೇರಿಸಿಕೊಳ್ಬೋದು. ಈಗ ನೋಡಿ ರೆಡಿಯಾಗಿದೆ, ಇಷ್ಟು ಸಾಕು. ನಾವು hair dye, readymade hair dye ಸಿಗ್ತದಲ್ಲ, ಅದನ್ನೆಲ್ಲ ಹಾಕಿದರೆ ನಮ್ಮ ಕೂದಲೆಲ್ಲ ಉದುರ್ತದೆ, ಮತ್ತು ತಲೆ ಹೊಟ್ಟು ಜಾಸ್ತಿ ಆಗ್ತದೆ, ಕಣ್ಣು ನೋವು, ಒಂಥರ ಕಣ್ಣೆಲ್ಲ ದಪ್ಪ ದಪ್ಪ ಆಗ್ತದೆ. ಇದನ್ನು ಯೂಸ್ ಮಾಡಿದರೆ ಅಂತೆಲ್ಲ ಪ್ರಾಬ್ಲಮ್ ಏನು ಬರುವುದಿಲ್ಲ. ನೋಡಿ, ನಾನೀಗ ಇದನ್ನು ಇವತ್ತು ನೈಟ್ ಮಾಡಿಕೊಂಡದ್ದು, ಇನ್ನು ನಾಳೆ ಬೆಳಿಗ್ಗೆ ತೋರಿಸ್ತೇನೆ. ನೋಡಿ, ಬೆಳಿಗ್ಗೆ ಈ ಥರ ಆಗಿದೆ. ನೋಡಿ, ನಾನೀಗ ಇದನ್ನು, ಇದು ಸ್ವಲ್ಪ ದಪ್ಪ ಉಂಟು, ನಿಮಗೆ ಬೇಕಿದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಳ್ಬೋದು. ನಾನಿಷ್ಟೇ ದಪ್ಪ ಇರಲಿ, ಇಲ್ಲದ್ರೆ ಮುಖಕ್ಕೆಲ್ಲ ಹರಿತದೆ, ಚೆಲ್ತದೆ. ಮತ್ತೆ ಉಂಟಲ್ಲ, ಇದನ್ನು ಹಚ್ಚುವ ಮೊದಲು ನಮ್ಮ ಕೂದಲಲ್ಲಿ ಎಣ್ಣೆ ಪಸೆ ಇರಬಾರ್ದು. ಎಣ್ಣೆ ಪಸೆ ಇದ್ದರೆ ಕೂದಲಿಗೆ ಹಿಡಿಯುವುದಿಲ್ಲ ಇದು. ನೋಡಿ, ಈಗ ಒಂದು ಕೈಗೆ ಗ್ಲೌಸ್ ಹಾಕಿಕೊಳ್ಳಿ, ಇಲ್ಲಾಂದರೆ ಕೈಗೆ ಎಲ್ಲ ಹಿಡಿತದೆ ಅದು ಕಲರ್. ಕೂದಲನ್ನು ಬಾಚಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ಹಚ್ತಾ ಬರಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ಕೂದಲು ಬಿಡಿಸಿಕೊಂಡು ಹಚ್ತಾ ಬರಬೇಕು ಹೀಗೆ. ಇದು ಹೀಗೆ ಕಲರ್ ಮಾಡಿಕೊಳ್ಳೋದ್ರಿಂದ ನಮ್ಮ ಕೂದಲು ಸಹ ಚೆನ್ನಾಗಿ ಬೆಳೀತದೆ, ಮತ್ತು ಬಿಳಿ ಕೂದಲೆಲ್ಲ ಇದ್ದರೆ ಕಡಿಮೆ ಆಗ್ತದೆ, ಕೂದಲು ಉದುರುದು ಕೂಡ ಕಡಿಮೆ ಆಗ್ತದೆ, ತಲೆ ಹೊಟ್ಟು ಇದ್ದರೆ ಅದು ಕಡಿಮೆ ಆಗ್ತದೆ, ಕೂದಲ ಬುಡ ಕೂಡ ಗಟ್ಟಿ ಆಗ್ತದೆ. ನಂದು ಹಚ್ಚಿಕೊಂಡಾಯಿತು. ಈಗ ಕೂದಲನ್ನು ಕಟ್ಟಿಕೊಳ್ತೇನೆ, ಇಲ್ಲಾಂದರೆ ಮೈಗೆಲ್ಲ ಕಲರ್ ಹಿಡಿತದೆ.
ಹೀಗೆ ಇದನ್ನು ಒಂದೆರಡು ಗಂಟೆ ತಲೆಯಲ್ಲಿ ಇಟ್ಕೊಳ್ಬೋದು. ಟೈಮ್ ಇಲ್ಲಾದರೆ 1 ಗಂಟೆ ಸಾಕ್ತದೆ. ಆಮೇಲೆ ತಣ್ಣೀರಲ್ಲಿ, ಉಗುರು ಬೆಚ್ಚಗಿನ ನೀರಲ್ಲೂ ಆಗ್ತದೆ, ಚೆನ್ನಾಗಿ ತೊಳ್ಕೊಳ್ಬೇಕು. ಸೋಪೆಲ್ಲ ಯೂಸ್ ಮಾಡಬಾರ್ದು. ಮರು ದಿವಸ ಬೇಕಾದರೆ ಸ್ವಲ್ಪ ಆಯಿಲ್ ಹಾಕಿ ಸೋಪ್ ಯೂಸ್ ಮಾಡಿ ಸ್ನಾನ ಮಾಡ್ಬೋದು. Thank you.